ಸಿನಿಮಾ ಹೆಂಗೆ ಇಷ್ಟ ಆಯ್ತು? ಚೆನ್ನಾಗಿತ್ತು. ಎಂತ ಇಷ್ಟ ಆಯ್ತು? ಚೆನ್ನಾಗಿದೆ. ಸಿನಿಮಾ ಹೆಂಗಿತ್ತು? ಇಷ್ಟ ಆಯ್ತು ಪುಟ್ಟಿ? ಒಳ್ಳೆ ಆಯ್ತು, ಚೆನ್ನಾಗಾಯ್ತು. ಹೆಂಗೆ ಇಷ್ಟ ಆಯ್ತು ಸಿನಿಮಾ ಸಿನಿಮಾ ಇಷ್ಟ ಆಯ್ತು? ಸಿನಿಮಾ ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಹೆಂಗಿದೆ ಸಿನಿಮಾ? ಲೈಕ್ ಇತ್ತ?
ಚೆನ್ನಾಗಿದೆ ಸಿನಿಮಾ.
ಎಂತ ಇಷ್ಟ ಆಯ್ತು ಸಿನಿಮಾದಾಗೆ? ಎಂತ ಇಷ್ಟ? ಹೆಂಗಿದೆ ಸಿನಿಮಾ? ಲೈಕ್ ಇತ್ತಾ? ಎಂತ ಇಷ್ಟ ಆಯ್ತಾ? ಹೇಗಿದೆ ಸಿನಿಮಾ?
ಸ್ಟೋರಿ ಸೂಪರ್ ಇತ್ತು.
ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಿತ್ತು.
ಎಂತ ಇಷ್ಟ ಆಯ್ತು?
ಸ್ಟೋರಿ
ಸ್ಟೋರಿ, ಎಸ್. ಎಂತ ಇಷ್ಟ ಆಯ್ತು?
ಸ್ಟೋರಿ
ಸ್ಟೋರಿ ಸ್ಟೋರಿ. ಮತ್ತೆ ಆಕ್ಟಿಂಗ್ ಆಕ್ಟ್ ಏನು ಆಕ್ಟ್ ಮಾಡಿದ ಇಷ್ಟ ಆಗಿಲ್ಲ ಯಾರು? ಇಷ್ಟ ಆಯ್ತು. ಅಜ್ಜಿ, ಸಿನಿಮಾ ಹೆಂಗಿತ್ತು? ಪಿಕ್ಚರ್ ಒಳ್ಳೆ ಆಯ್ತಾ?
ಒಳ್ಳೆ ಒಳ್ಳೆ ಆಯ್ತು.
ಒಳ್ಳೆ ಆಯ್ತಾ? ಹಾ.
ಹಳೆಯರು ಒಳ್ಳೆ ಹೇಳ್ರ ಮೇಲೆ ಎಲ್ಲರೂ ಒಳ್ಳೆ
ಎಲ್ಲ ಒಳ್ಳೆ ಆಯ್ತಾ? ಹೆಂಗಿತ್ತು ಸಿನಿಮಾ? ಚೆನ್ನಾಗಿತ್ತು. ಹೆಂಗಾಯ್ತು ಸಿನಿಮಾ? ಹಾ, ಎಂತ?
ಸೂಪರ್ ಸೂಪರ್ ಆಗಿದೆ ಫಿಲಮ್.
ಸೂಪರ್ ಸೂಪರ್, ಚೆನ್ನಾಗಿದೆ. ಎಂತ ಇಷ್ಟ ಆಯ್ತು?
ಹೀರೋದೆಲ್ಲ ಇಷ್ಟ.
ಹೀರೋ ಇಷ್ಟ ಆಯ್ತು ಆಕ್ಟಿಂಗ್?
ಹೀರೋ ಇಷ್ಟ ಆಯ್ತು. ನ್ಯಾಯಕ್ಕೆ ಜಯ ಸಿಕ್ಕುತ್ತಂದ್ರೆ ಇದರಲ್ಲೇ ಗೊತ್ತಾಗುತ್ತೆ.
ಗೊತ್ತಾಯ್ತು, ಎಸ್. ಎಂತ ಇಷ್ಟ ಆಯ್ತು ಜಿ ಸಿನಿಮಾ? ಹೆಂಗೆ ಸಿನಿಮಾ?
ಸೂಪರ್
ಸೂಪರ್. ಹೆಂಗೆ ಸಿನಿಮಾ? ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಸೂಪರ್
ಸೂಪರ್. ಹೇಗಿದೆ ಸಿನಿಮಾ? ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಸೂಪರ್.
ಎಂತ ಇಷ್ಟ ಆಯ್ತು?
ಒಳ್ಳೆ ಫಿಲ್ಮ್, ಒಳ್ಳೆ ಇದೆ.
ಫಿಲ್ಮ್ ಒಳ್ಳೆ.
ಸೂಪರ್.
ಈ ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು?
ಸಿನಿಮಾದಲ್ಲಿ ಎಲ್ಲರ ಆ್ಯಕ್ಟಿಂಗ್ ಇಷ್ಟ ಆಯಿತು.
Acting ಇಷ್ಟ ಆಯ್ತು.
ಮತ್ತು ಹೊಸ ಪ್ರತಿಭೆ ನಮ್ಮ ಜೈ ಶೆಟ್ಟಿಯವರು ಅವರ ಒಂದು ಇದು ಅವರಿಗೆ ಇನ್ನೂ ಪ್ರತಿಭೆ ಬೆಳೆಯಲಿಕ್ಕೆ ಇನ್ನೂ ಅವಕಾಶ ಸಿಗ್ಬೇಕಂತ.
ಹಾ. ಅವಕಾಶ ಸೂಪರ್ ಸೂಪರ್
ಸೂಪರ್. ಜೈ ಶೆಟ್ಟರ್ದಂತೂ ಸೂಪರ್ ಆಗಿದೆ.
ಸೂಪರ್.
ಆಲ್ಮೋಸ್ಟ್ ಎಲ್ಲರದ್ದು ಸೂಪರ್ ಆಗಿದೆ.
ಸೂಪರ್ ಆಗಿದೆ, ಎಲ್ಲರ ಆಕ್ಟಿಂಗ್ ಸೂಪರ್ ಆಗಿದೆ.
Okay thank you thank you ಹೇಗಿದೆ ಸಿನಿಮಾ?
ಸೂಪರ್.
ಹೆಂಗಾಯ್ತು? ಚೆನ್ನಾಗಾಯ್ತು.
ಫಿಲ್ಮ್ ಸೂಪರ್ ಆಯ್ತು.
ಎಂತ ಇಷ್ಟ ಆಯ್ತು ಸಿನಿಮಾದಲ್ಲಿ?
ನನಗೆ ಅವನು ಇನ್ನೋಸೆಂಟ್ ಇನ್ನೋಸೆಂಟ್ನಿಂದ ಅವನು ಗೆದ್ದಿದ್ದು ಅದು ತುಂಬಾ ಇಷ್ಟ ಆಯ್ತು. ಮತ್ತೆ ಕೃಷ್ಣ ಜೈ ಶೆಟ್ರು ಮತ್ತೆ ಕೃಷ್ಣನು ಸೂಪರ್ ಆಯ್ತು.
ಯಾರು? ಜೈ ಶೆಟ್ರದ್ದಾ? ಜೈ ಶೆಟ್ರು. ಚೆನ್ನಾಗಿ ಮಾಡಿದ್ರು.
ಸೂಪರ್ ಆಯ್ತು. ಕೃಷ್ಣಾರ್ಜುನ ಅಂದ್ರೆ ಪ್ರೋ ಆಯ್ತು.
ಚೆನ್ನಾಗಾಯ್ತು.
ಚೆನ್ನಾಗಾಯ್ತು, ಸೂಪರ್ ಆಯ್ತು.
Best for ever.
ಹಾ?
Best for ever.
S.
ಒಳ್ಳೆ ಆಯ್ತು ಪಿಕ್ಚರ್, ಮತ್ತೊಂದ್ಸಲ ನೋಡ್ಬೇಕು.
ಇನ್ನೊಂದ್ಸಲ ಕಾಣ್ಕ ಅನಿಸ್ತಾ
ಹೌದು, ಹೌದು, ಹೌದು.
ಒಳ್ಳೆ ಇತ್ತು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಲಾಯರ್ದಾಗಿತ್ತು.
ಹೌದು, ಲೈಕ್ ಆಯ್ತು, ಒಳ್ಳೆ ಆಯ್ತು, ಸೂಪರ್ ಆಯ್ತು. ಎಸ್, ಹೇಗೆ ಸಿನಿಮಾ?
ಎಂಡಿಂಗ್ ಚೆನ್ನಾಗಿ
ಚೆನ್ನಾಗಾಯ್ತಾ? ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತಾ?
ಸೂಪರ್.
ಎಂತ ಇಷ್ಟ ಆಯ್ತು?
ಲಾಸ್ಟ್
ಕ್ಲೈಮ್ಯಾಕ್ಸ್. ಎಸ್.
ಸೂಪರ್ ಕಾಮಿಡಿ ಎಲ್ಲ
ಎಂತ ಇಷ್ಟ ಆಯ್ತು ಸಿನಿಮಾದಲ್ಲಿ? ಕಾಮಿಡಿ ಇಷ್ಟ ಆಯ್ತಾ ನಿಮ್ಗೆ? ಓ ಎಸ್, ಹಂಗಾರೆ ಎಲ್ಲ ಫ್ಯಾಮಿಲಿ ಪ್ಯಾಕೇಜ್ ರೀತಿ ಇದೆ.
ಕಾಮಿಡಿ
ಕಾಮಿಡಿ ಇಷ್ಟ ಆಯ್ತಾ? ಓಕೆ.
ಸೂಪರ್ ಆಯ್ತು, ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು.
ಓಕೆ, ಯಾರು ಯಾರು ಆಕ್ಟಿಂಗ್ ಇಷ್ಟ ಆಯ್ತು?
ಹೀರೋದು ಕಾಮಿಡಿ ಎಲ್ಲ ಇಷ್ಟ ಆಯ್ತು.
ಕಾಮಿಡಿ ಇಷ್ಟ ಆಯ್ತು.
ಹಾ.
ಸೂಪರ್.
ಸೂಪರ್.
ಓಕೆ, ಹೇಗಿದೆ ಸರ್ ಸಿನಿಮಾ?
ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಟೋರಿ ಒಳ್ಳೆ ಇದೆ.
ಓಕೆ.
ಮತ್ತೆ ಲಾಯರ್ ಆ್ಯಕ್ಟ್ ಮತ್ತೆ ಹೀರೋ ಆ್ಯಕ್ಟ್ ಚೆನ್ನಾಗಿದೆ.
ಹೀರೋ ಆಕ್ಟ್ ಇಷ್ಟ ಆಯ್ತು. ಮತ್ತೆ ಬೇರೆ ಬೇರೆ ಏನ್ ಥಿಂಗ್ ಇಷ್ಟ ಆಯ್ತು ಅಂತ?
ಸ್ಟೋರಿ ಮತ್ತೆ ಕಾಮಿಡಿ, ಎಸ್ಪೆಷಲಿ ಸ್ಟೋರಿ ಒಳ್ಳೆ ಇದೆ. ಕ್ಲೈಮ್ಯಾಕ್ಸ್ ಸ್ಟಾರ್ಟಿಂಗಿಂದಲೂ ಒಂದು ಎಂಡಿಂಗ್ವರೆಗೆ ಒಂದು ಕ್ಯೂರಿಯಾಸಿಟಿ ಇದೆ, ಚೆನ್ನಾಗಿದೆ ಸರ್.
ಓಕೆ. ಚೆನ್ನಾಗಿದೆ ಫಿಲ್ಮ್.
ಸಿನಿಮಾ ನೋಡೋದೇ ಕಡಿಮೆ, ಆದರೆ ಒಂದು ಒಳ್ಳೆ ಸಿನಿಮಾ.
ಒಳ್ಳೆ cinema.
Thank you.
Super, thank you.
ಚೆನ್ನಾಗಿದೆ, ಚೆನ್ನಾಗಿತ್ತು, ಒಳ್ಳೆ ಸಸ್ಪೆನ್ಸ್ ಇದ್ದಿತ್ತು.
ಓಕೆ.
ಚೆನ್ನಾಗಿದೆ.
ಎಂತ ಇಷ್ಟ ಆಯ್ತು ಸರ್ ಯಜಮಾನ್ರೆ? ಎಂತ ಇಷ್ಟ ಆಯ್ತು ಪಿಕ್ಚರ್ ಹಂಗೆ?
ಒಳ್ಳೆ.
ಫಿಲ್ಮ್ ಫಿಲ್ಮ್ ಹೆಂಗಿತ್ತು ಫಿಲ್ಮ್?
ಅಡ್ಲೆ ಅಡ್ಲೆ ಅಡ್ಲೆ.
ಆಯ್ಕೆ ಆಯ್ತಾ?
ಒಳ್ಳೆ
ಒಳ್ಳೆ ಆಯ್ತು.
ಚೆನ್ನಾಗೈತೆ.
ಚೆನ್ನಾಗಾಯ್ತಾ? ಓಕೆ.